ಹಲೋ.
ಸರ್, ತಿಂಡಿ ಆಯ್ತಾ?
ಆಯ್ತು ಆಯ್ತು ಕೃಷ್ಣಪ್ಪಣ್ಣ.
ಆರೋಗ್ಯನಾ?
ಆರೋಗ್ಯ ಆರೋಗ್ಯ ಆರೋಗ್ಯ.
ಇನ್ನೇನು ಸಮಾಚಾರ?
ಇನ್ನೇನು ಹೇಳಿ ಕೃಷ್ಣಪ್ಪಣ್ಣ?
ಏನ್ ಬೇಸರ ಏನ್ ಆಯ್ತಾ?
ಹಾಂ.
ಸರ್, ಬೇಸರ ಏನ್ ಆಯ್ತಾ?
ಏನೇನು?
ಅದು ಅಂಬೇಡ್ಕರ್ ಟ್ಯಾಚಿಗೆ ಏನು ಬೇಜಾರು ಆಯ್ತಾ ಅಂದೆ.
ಅಲ್ಲ, ಬೇಜಾರೇನಿಲ್ಲ, ಬೇಜಾರನ್ನೋದೇನಿಲ್ಲ. ಈಗ ನಾವೇನ್ ಕಳ್ಳರ ತರ ಇಟ್ಕೊಂಡಂಗ ಆಗೋದಲ್ಲ ಅಂತ ಇದೇ ಕೆಲಸ.
ಅಲ್ಲ, ಏನ್ ಗೊತ್ತಾ?
ಅಲ್ಲ ಅಲ್ಲ, ನಾನು ಹೇಳೋದು ಒಂಚೂರು ಇದೇ ನೀವು ಮಾಡ್ಬೇಕನ್ನೋದು ನಿಮ್ಮ ಮನ್ಸಲ್ಲಿದೆ.
ಹಾ.
ಬಟ್ ಆದ್ರೆ ಬೆಳಿಗ್ಗೆ ಹೊತ್ತೆ ಎಲ್ಲರೂ ವಿಶ್ವಾಸ ತಕೊಂಡು ಇಡ್ಬೋದು. ನನಗೇನಂದ್ರೆ ಇಂಟೆನ್ಷನ್ ಏನ್ ಗೊತ್ತಾ, ನಮ್ಮನ್ನ ಯಾರೋ ನವೀನ್ ಕೃಷ್ಣ ಅವನ ಮುಖಾಂತರ.
ಅಣ್ಣಾಜಿ, ಅವನೇನ್ ಮಾಡ್ತಾನೆ ಗೊತ್ತಾ?
ಹಾ.
ಅಲ್ಲಿ ಯಾರನ್ನೋ ಒಬ್ಬ ಗೋಪಿ ಅಂತೆ, ಯಾವ್ದೋ ದಳದು ಕಿಶನ್ ರೆಡ್ಡಿ ಅಂತೆ, ಯಾರೋ ಇನ್ನೊಬ್ರು ಇನ್ನೊಬ್ರು ದಳದಿರು, ಇನ್ನೊಬ್ರ ಹೆಸರೇನು?
ಹಾ ಹಾ
ಕಿಶನ್ ರೆಡ್ಡಿ ಒಬ್ರು, ಇನ್ನೊಬ್ರು ಯಾರೋ
ಹಾ ಹಾ ಹಾ
ಸುಧಾಕರ್ ರೆಡ್ಡಿ, ಇನ್ನೊಬ್ರು ಯಾರೋ ಸುಧಾಕರ್ ರೆಡ್ಡಿ ದೊಡ್ಡವ್ರು.
ಹಾ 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 ಹಾ
ಶಿವಮೊಗ್ಗದಲ್ಲಿ ಅಲ್ಲಿ ಟ್ಯಾಚ್ ಇಕ್ಬೇಕು 8 ಅಡಿ ಅಂದ್ಬಿಟ್ಟು ಅವನು ಉದ್ದೇಶ, ಅವನು ಸಂಘದಿಂದ ಯಾವ್ದೋ ಸೇವಾ ಟ್ರಸ್ಟ್ ಯಾವ್ದೋ
ಹಾ ಹಾ ಹೌದೌದು.
ನನ್ನ ಹತ್ರ ಬಂದು ಕೇಳ್ಕೊಂಡ.
ಓಕೆ.
ಇವನ್ ಟ್ರಸ್ಟ್ ಯಾಕೆ ಇಕ್ಬೇಕು ನಾವು, ನಮ್ಮ ಸಂಘಟನೆ ಹೆಂಗಿರೋದು ನಾನು ಯೋಚನೆ ತಮ್ಗಿಂತ ಇಂಟಿಮೇಷನ್ ಕೊಟ್ಟಿದ್ದೆ ಮಾತಾಡಕ, ಅಣ್ಣಾಜಿ ನಿಮ್ಮ ಹತ್ರ ಪರ್ಸನಲ್ ಮಾತಾಡ್ಬೇಕು, ಮನೆಗೆ ಬರ್ತೀನಿ ಅಣ್ಣಾಜಿ ಏನ್ ಹೇಳಿದ್ದೆ.
ಹಾ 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 ಹೇಳಿದ್ರಿ ಹೇಳಿದ್ರಿ ಹೇಳಿದ್ರಿ. ಯಾರು?
ಅವನು
ಅವನು ಅವನು ಹಾ ಹಾ
ಅಲ್ಲ, ನಿಮ್ಮ ಹತ್ರ ನಾನು ಮಾಡಿದ್ದೆ ನಿಮ್ಮ ಹತ್ರ.
ಓಕೆ. ಹೌದೌದು, ಮೊನ್ನೆ ಹೇಳ್ದಾಗ ಹೇಳಿದ್ರಿ ನೀವು ಬರ್ತೀನಿ ಅಂತ ಹೇಳಿದ್ರಿ.
ಅವನೇನ್ ಮಾಡ್ದ, ಅವತ್ತು ನೈಟೇ ಬಂದ್ಬಿಟ್ಟ ಮನೆಗ.
ಹಾ ಹಾ ಹಾ
ಈಗ ಬಿಡ ಶೀನಣ್ಣ, ಹಿಂಗೆ ಅಲ್ಲಿ SP ತಾವ ಅರ್ಜಿ ಹಾಕಿದ್ದಾರೆ, ಇಲ್ಲಿ ತಾವ ಅರ್ಜಿ ಹಾಕಿದ್ದಾರೆ, ಅಲ್ಲಿ ಹಣ ಈ ಕಡೆ ಬಿಡಲ್ಲ, ಅಲ್ಲಿ ಪುತ್ಲಿ ರೆಡಿ ಮಾಡಿದ್ದೀನಿ,
ಹಾ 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 ಹಾ
ಇಕ್ಕಿದ್ದೀನಿ, ಅಲ್ಲಿ ಇಕ್ಕಿದ್ದೀನಿ, ಇಲ್ಲಿ ಇಕ್ಕಿದ್ದೀನಿ ಅನ್ಕೊಂಡ್ ಬಂದ.
ಹಾ ಹಾ
ನಾನೇ ಬರ್ದೆ ನಮ್ದು ಎಕ್ಸ್ರ ಅಂತ
ಯಾರು? ನವೀನ್ ಕೃಷ್ಣ?
ನವೀನ್ ಕೃಷ್ಣ, ಅವನು ಶ್ರೀನಿವಾಸ
ಹಾ ಹಾ ಶ್ರೀನಿವಾಸ ಅಂಡ್ ಗ್ಯಾಂಗ್ ಅವರಿದ್ದಾರೆ ಬಿಡು. ಹಾ
ಎಲ್ಲ ಯಾವ್ದೋ ಒಂದು ಹ್ಯಾಂಡ್ ಬಿಲ್ ಹ್ಯಾಂಡ್ ಬಿಲ್ ಆದಾಗ ಒಂದು ಸಾಹೇಬ್ರ ವಿಚಾರ ಹ್ಯಾಂಡ್ ಬಿಲ್ಲಲ್ಲೇ ಇಲ್ಲ.
ಹಾ ಹಾ
ಇಲ್ಲ ನೋಡಿ, ಅಲ್ಲಿ ಇರ್ತಕ್ಕಂಥ ವಿಚಾರ ಏನು, ಒಂದು ಬಾಬಾ ಸಾಹೇಬ್ ಪುತ್ಲಿಗೆ ಅನುಮತಿ,
ಹಾ ಹಾ ಹಾ
ಒಂದು ಜಾತಿ ರಾಜಕೀಯ ವಿಚಾರದಲ್ಲಿ ಮುನಿಯಪ್ಪನ ಸಸ್ಪೆಂಡು ಅಲ್ಲಿ ಮುಖ್ಯ ಈ ವಿಚಾರ ಮತ್ತು ಅದು ವಿಚಾರ ಸಬ್ಜೆಕ್ಟ್ ಇರ್ಬೇಕಾಗಿತ್ತು.
ಹ್ಮ್ ಹಾ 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 ಹಾ
ಸಬ್ಜೆಕ್ಟ್ ನಿನ್ ಸ್ಟೋರಿ ಬರ್ತಿದೆಯಲ್ಲಪ್ಪ ಹ್ಯಾಂಡ್ ಬಿಲ್ಲಲ್ಲಿ, ಇಷ್ಟ ಅಂತೆ, ಇಷ್ಟ ಅಮೌಂಟ್ ಅಂತೆ, ಇಷ್ಟು ಖರ್ಚು ಅಂತೆ, ಇದೆಲ್ಲ ಏನ್ ತೋರ್ಸೋದು ಹ್ಯಾಂಡ್ ಬಿಲ್ಲಲ್ಲಿ?
ಹಾ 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 ಅದೇ ಅದೇ ಅದೇ.
ಇದೆಯಾ? ಜನ ಓದ್ತಾರ?
ಹಾ
ಅವನೇನ್ ನಾನು ಇಲ್ಲಿ ಹೇಳ್ಬಿಟ್ಟು ಹೋಗಿ ಹೈಂದವ ಕೂಟಗಳ ಅದು ಏನು ಹರಿಯಾಣ ಮತ್ತು ರಾಮಲಿಂಗ ತಗೋಗಾರೆ.
ಹಾ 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 ಹಾ
ಇಲ್ಲಿ ನಮ್ಮ ಹೈಂದವ ಸಂಘಟನೆ ಹೋಗುತ್ತಾರೆ ನಮ್ಮ ಚೇತನ್, ಅಲ್ಲಿ ಹೋಗೋನೆ
ಹಾ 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 ಚೈತನ್ ಗೊತ್ತು ಗೊತ್ತು. ಹಾ ಹಾ
ಎಲ್ಲ ಹೋಗಿ ನಮ್ಮ ಹತ್ರ ಯಾಕೆ ಬರ್ಬೇಕಿತ್ತು, ನಮ್ಮ ಹೆಲ್ಪ್ ಹೆಂಗ್ ಬೇಕು, ಯಾಕೆ ನಮ್ಮ ಹತ್ರ ಹೇಳ್ಬಿಟ್ಟು ಇನ್ನೊಂದ ಹಣ ಒಂದ್ 2,000 ಜನ 3,000 ಜನ ಶರಣ chintamani ಬ್ಯಾತ್ ಮಂಗಲ ಅದ್ ಯಾವ್ದು ಪುಂಗನೂರು ಅಂತ ಯಾವ್ದು ಊರಿಂದ ನಾನು 5,000 ಜನ ಕರ್ಸ್ತೀನಿ, ನಿಮ್ಮ ಸಂಘಟನೆ ಒಂದ್ 2,000 ಹೆಲ್ಪ್ ಮಾಡು, ಒಂದು ಜನರ ಸಮ್ಮುಖದಲ್ಲಿ ಒಂದ್ ಗ್ಯಾಂಗ್ ಹೋಗಿ ಅಂಬೇಡ್ಕರ್ ಇಕ್ಕಣ ಅಂದ.
ಹಾ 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 ಹೌದೌದೌದು.
ಹಂಗಂದ್ಬಿಟ್ಟು ಅಲ್ಲಿ ಅದೇ ನೀವು ಏನೋ ಕಾವಲಿ ಅಂಕಣಪ್ಪ, ಕಾವಲಿ ಅಂಕಣಪ್ಪ, ಕಾವಲಿ ಅಂಕಣಪ್ಪ, ಮತ್ತೆ ಅಲ್ಲಿ ಎಲ್ಲೋ ಯಾರೋ ವಿಜಯ್ ಬಾಸ್ ವಿಜಯ ನರಸಿಂಹಣ್ಣ, ಸರಿ, ಇವನ ಕೈಗೆ ಹಾಕೊಂಡ ಮತ್ತೆ.
ಹಾ ಕವಾಲಿ ವೆಂಕಟರಮಣಪ್ಪ. ಹಾ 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 ಹಾ. Okay okay.
ಇವನ ಕೈಗೆ ಹಾಕೊಂಡು ಪೇಪರ್ ಸ್ಟೇಟ್ಮೆಂಟ್, ಪತ್ರಿಕೆ ಮಾಧ್ಯಮ, ಟಿವಿ ಮಾಧ್ಯಮದಲ್ಲಿ ಮಾಡ್ದ.
ಹಾ ಹಾ ಹಾ.
ಏನ್ ಗೊತ್ತಾ, BP ರೈಸ್ ಆಗಿತ್ತು.
ಹಾ ಹಾ
ಇವ್ನ್ ತೊಂದ್ರೆ ಆಗ್ಲಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಅಂಬೇಡ್ಕರ್ ಚರ್ಚಿಗೆ ಇಕ್ಕೇ ಬಿಟ್ಟೆ.
ಹಾ ಹಾ ಹಾ.
ಇಕ್ ಇನ್ನೇನ್ ಮಾಡ್ತೀರ ಅಣ್ಣ ಹಿಂಗೆಲ್ಲ ಮಾಡೋವಾಗ ಹೇಳಿ?
ಹೌದೌದೌದೌದು.
ಬೇಡ.
ಹೌದೌದು. ಹೇಳಿದ್ರಲ್ಲ ಕೃಷ್ಣಾರೆಡ್ಡಿ ಏನು ಅದರಲ್ಲಿ ಕೃಷ್ಣಾರೆಡ್ಡಿ ಯಾರು?
ಅವ್ರು ಯಾರು ಬಿಜೆಪಿ ಕೃಷ್ಣಾರೆಡ್ಡಿ ಯಾರು ದಳದ ಲೀಡ್ರು.
ಯಾರಣ್ಣ? ದೊಡ್ಡ ಲೀಡ್ರು ಕೃಷ್ಣಾರೆಡ್ಡಿ ಅಲ್ಲ ಅಣ್ಣ, ಅಲ್ಲಣ್ಣ ಎಕ್ಸ್ MLAನಾ?
ಹಾ ಹಾ ಹಾ, ಅವ್ರ ಲೀಡರ್
JK Krishna Reddy, JK Krishna Reddy.
ನಮ್ಗೊತ್ತ ಕೃಷ್ಣಾರೆಡ್ಡಿ ಯಾರು, ಕೃಷ್ಣಾರೆಡ್ಡಿ ಅಂತೆ.
ಹಾ ಹಾ ಹಾ.
ಈ ಸಮುದಾಯ ಇವರೆಲ್ಲ ನಾವು ಒಂದು ಉದ್ಘಾಟನೆ ಮಾಡಿ ಅಂತ ಆಮೇಲೆ ಏನು ಪವನ್ ಕಲ್ಯಾಣ ಅವ್ರ್ ಕರೆಸಿ ದೊಡ್ಡ ವೇದಿಕೆ ಮಾಡಿ ಉದ್ಘಾಟನೆ ಮಾಡಕ್ ಎಸ್ಪೆಂಟ್ ಹಾಕಿದ್ದ.
ಹಾ ಹಾ. ಹ್ಮ್ ಹ್ಮ್. ಹಾ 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 ಹಾ.
ಅದು ಆಗಿಲ್ಲ, ನಿರಾಸೆ ಆಯ್ತು.
ಹಾ ಹಾ.
ಯಾಕೆ ನಮ್ಮ ಸಂಘ ಇದ್ಕೊಂಡು ಅವ ಒಬ್ಬನೇ ಯಾರಿಗೋ ಮಾಡ್ಬೇಕು ಬೇಕು ಬಿಡ್ಬೇಕು, ನಾವೆಲ್ಲ ಸೇರಿ ಪ್ಲಾನ್ ಮಾಡಿದೆ.
ಹಾ ಹಾ.
ಏನೋ ಚೇಂಜ್ ಆಯ್ತು, ಅದು ದಾರಿ ತಪ್ತು.
ಹಾ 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 ಹಾ.
ತಂದು ಇಕ್ಬಿಟ್ ನಾನು
ನೀವೇ ಇಟ್ಬಿಟ್ಟಿರೋದು.
ತಂದು ಈಗ ಸಂಘಟನೆಯಿಂದ ಈಗ ತಂದು ಇಕ್ಬಿಟ್ರು ಒಂದ್ 20 ಜನ ಬಂದು.
ಈ ಈ ಹಾ ಹಾ ಹಾ.
ಇದು ಆಲ್ರೆಡಿ ಐತೆ, ನನಗೆ ತಂದು ಕೊಡಪ್ಪ, ನಾನು ಕೊಡಿಲ್ಲ ಅವನು. ನನ್ನ ಹೆಸರು ಹೋಗ್ಬಿಡ್ತಾ ಇದೆ ಅಂದ್ಬಿಟ್ಟು.
ಹಾ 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 ಹಾ.
ಹೆಸರು ಬೆಳೆ ಬೇಯ್ಬೇಕು, ಅವ್ರು ಬಂದು ಉದ್ಘಾಟನೆ ಮಾಡ್ಬೇಕು, ನಮ್ಮ ಹೆಸರು ಇರ್ಬೇಕು, ಏನೋ ಲಯನ್ ಕ್ಲಬ್ ಏನೋ ಸೇವಾ ಟ್ರಸ್ಟ್ ಅಲ್ಲಿ ಹೆಸರು ಹಾಕ್ಬೇಕು ಅಂದ್ಬಿಟ್ಟು ಅವನದು ಇನ್ಸ್ಟೆಂಟ್.
ಹಾ ಹಾ. ಹಾ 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 ಹಾ.
ಸಂಘಟನೆ ಇನ್ಸ್ಟೆಂಟ್ ಇಲ್ಲ ಅಲ್ಲಿ.
ಹೌದೌದೌದೌದೌದು.
ಅವನು ಮಾತ್ರ ಅಲ್ಲಿ ಹೆಸರು ಬೇಕು, ಬೆಳೆಕಾಳು ಬೇಯ್ಬೇಕು ಅಂದ್ಬಿಟ್ಟು.
Okay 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 okay.
ನಾನೇನ್ ಮಾಡಿದೆ, ಅಂಬೇಡ್ಕರ್ ಸಂಘಟನೆಗೆ ಬಂದು ಟ್ಯಾಚ್ ಇಕ್ಬಿಟ್ಟು
ಹ್ಮ್. ಓಹೋ, ಅದ್ರ ಇನ್ವೆಸ್ಟ್ಮೆಂಟ್ ಎಲ್ಲ ನೀವೇ ಹಾಕ್ಕೊಟ್ರಾ?
ಫುಲ್ ನಂದೇ ಅಣ್ಣ, ನಾನೇನು ಯಾರನ್ನು ಬಿಟ್ಟು ಹೋಗಿಲ್ಲ.
ಅಯ್ಯೋ, ಸರಿ ಸರಿ. ನಿಮ್ಗೆ ಇದೇ ಬೇಜಾರಾಗಿ ಇವನ್ ಮೇಲೆ ಬೇಜಾರಾಗಿದ್ದಕ್ಕೆ ನೀವು ಹೋಗಿ ಇಟ್ಬಿಟ್ಟಿರೋದು.
ಕರೆಕ್ಟಾ? ಇಷ್ಟೇ ನಾನು ನಿಮ್ಗೂ ಹೇಳ್ಬೇಕು.
ಹಾ ಹಾ ಹಾ. ನೀವು ಅದಕ್ಕೆ ಈಗ ನೀವು ಇಟ್ಟಿರೋದ್ರಲ್ಲಿ ಬಿಟ್ಟು ನಿಮ್ಮ ಮೇಲೆ ಲೀಗಲ್ ಕೇಸ್ ಹಾಕೋದು ಆಗೋಗಿದೆ. ಅದಕ್ಕೆ ಯಾಕೆ ನೀವು ಸ್ಟೇಟ್ಮೆಂಟ್ ಕೊಟ್ಬಿಟ್ರಿ, ಯಾಕೆ ಇಂಥವ್ರು ಎಲ್ಲ ನಮ್ಗೆ ಯೂಸ್ ಮಾಡ್ಕೊಂಡು ಇಂತೆಲ್ಲ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಅಲ್ಲ, ಇವ್ರು ಯಾರೋ ನಿಮ್ಗೆ ಸಪೋರ್ಟ್ ಮಾಡಿದ್ರಲ್ಲ ಈಗ, ಯಾರು ನವೀನ್ ಕೃಷ್ಣ ಅವ್ರು, ಶ್ರೀನಿವಾಸ್ ಏನೋ ಹೇಳಿದ್ರಲ್ಲ.
ಕೊಟ್ಟಿದ್ದೀನಿ. ಈಗ ರಜಾ ಅಲ್ಲ ಇವತ್ತು ನಾಳೆ ಇನ್ನೊಂದು ಸ್ಟೇಟ್ಮೆಂಟ್.
ಹಾ ಹಾ. ಅಲ್ಲ, ರೈಟಿಂಗ್ ಅಲ್ಲಿ ಒಂದು ಕೊಟ್ಬಿಡ್ರಿ ನೀವು ಪೊಲೀಸ್ ಅವ್ರಿಗೆ. ಪೊಲೀಸ್ ಅವ್ರಿಗೆ ನೋಡಿ ಸರ್, ಈ ರೀತಿ ಈ ರೀತಿ ನಮ್ದು ಇಂತರ ಈ ತರ ಆಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರ್ಯಾರು ಏನ್ ಹೇಳ್ಕೊಟ್ರೆ ಅದೆಲ್ಲ ಅದ್ರಲ್ಲಿ ಮೆನ್ಷನ್ ಮಾಡ್ರಿ.
ಹಾ
ಯಾಕಂದ್ರೆ ಓಪನ್ ಟು ಓಪನ್ ಇರಬೇಕು. ಯಾಕಂದ್ರೆ ನೀವು ಎಷ್ಟೊಂದು ನಿಮ್ ಬಗ್ಗೆ ನಾನು ಕೇಳಿದ್ದೀನಿ, ಒಳ್ಳೆ ಹೋರಾಟಗಾರರು ಅಂತ ಗೊತ್ತಾಗಿದೆ, ಒಳ್ಳೆ ತನ ನಿಮ್ಮ ಹತ್ರ ಇದೆ ಅಂತ ಗೊತ್ತಾಗಿದೆ.
ಹಾ.
ಅದಕ್ಕೋಸ್ಕರ ನಾನು ನಿಮ್ಗೆ ಯಾವತ್ತೂ ನಿಮ್ಗೆ ಅಪ್ಸೆಟ್ ಮಾಡ್ತೀನಿ.
ಅದೇ ನಾನೀಗ ಏನ್ ಮಾಡಿದ್ದೀನಿ, ಇವತ್ತು ಲೆಟರ್ ರೆಡಿ ಮಾಡಿದ್ದೀನಿ.
ಹ್ಮ್.
ಈಗಾಗಲೇ 8ನೇ ತಾರೀಕು ಇಂಥ ದಿನಾಂಕ ಒಂದು ಆನೇಕಲ್ ಡಾಕ್ಟರ್ BR Ambedkar ಸಂಘದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಇಟ್ಟಿದ್ದಾಗಿದೆ.
ಹಾ ಹಾ. ಹಾ.
ಪುತ್ಲಿಗೆ ಸೂಕ್ತವಾದ ಕಾನೂನು ರಕ್ಷಣೆಯಲ್ಲಿ ಪೊಲೀಸ್ ರಕ್ಷಣೆ ಬಂದೋಬಸ್ತ್ ಕೊಡ್ಬೇಕು.
ಹ್ಮ್.
ಈ ಪುತ್ಲಿಯನ್ನು ಕಾಯಂಗೊಳಿಸ್ಬೇಕು. ಅವ್ನು ಡಾಕ್ಟರ್ BR Ambedkar ಒಂದು ಮನವಿ ಅಂದ್ಬಿಟ್ಟು DCಗೆ ಒಂದು ಸೋಷಿಯಲ್ ವೆಲ್ಫೇರ್ ಆಫೀಸ್ಗೆ ಮತ್ತು
ಹಾ ಹಾ. ಇಲ್ಲ ಇಲ್ಲ, ಅದು ಮತ್ತೆ ಮಾಡೋಣ.
ಹಾ
ಈಗ ನಿಮ್ಮನ್ನ ಯೂಸ್ ಮಾಡ್ಕೊಂಡು ನಿಮ್ಮನ್ನ ಸಿಕ್ಕಾಕಿದಾರಲ್ಲ, ಇದಕ್ಕೆ ನೀವು ರಿಪ್ಲೈ ಕೊಟ್ಬಿಡ್ರಿ.
ಎಸ್ ಅದೇ
ನೀವು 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 ನಮ್ಮ chintamani ಇದ್ರಿಗೆ ಯಾರು ಬರುತ್ತಾ ಕೇಳ್ತೀನಿ, ಅವ್ರ ಹತ್ರ ಹೋಗ್ಬಿಟ್ಟು ನೀವು ಸ್ಟೇಟ್ಮೆಂಟ್ ಕೊಟ್ಬಿಡಿ.
ಹಾ ಅದೇ ಈಗ ಏನ್ ಮಾಡ್ತೀವಿ ಗೊತ್ತಾ ಸಾಹೇಬ್ರೆ,
ಹಾ ಹಾ.
ಕಂಪ್ಲೇಂಟ್ ಟೈಪ್ ಮಾಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಬಿಡ್ತೀನಿ.
ಹಾ ಹಾ ಮಾಡ್ಬಿಡಿ ಮಾಡ್ಬಿಡಿ ಮಾಡ್ಬಿಡಿ, ಇನ್ನೂ ಒಳ್ಳೇದು. DSP ಅವ್ರ ಅಡ್ರೆಸ್ ಮಾಡ್ಬಿಡಿ, DSP ಇರಲ್ಲ ಅಥವಾ ಅದ್ರ ಯಾರು ಸಂಬಂಧ ಪಡ್ತಾರೋ ಅದಕ್ಕೆ ಅಡ್ವೈಸ್ ಮಾಡ್ಬಿಟ್ಟು.
ಒಂದು DSP, ಒಂದು SP, ಒಂದು ಸರ್ಕಲ್ ಮೂವರ್ಗೂ ರಿಜಿಸ್ಟ್ರೇಷನ್ ಮಾಡ್ಬಿಡ್ತೀನಿ.
ಹಾ ಹ್ಮ್ ಈಗ ಅಣ್ಣ, ಈಗ ನಿಮ್ಮ ಬಗ್ಗೆ ನನ್ಗೆ ಗೊತ್ತಾಗಿದೆ, ಅರ್ಥ ಆಯ್ತಾ?
ಹ್ಮ್
ನಾನು ಹೇಳೋದು ಒಂದೇ ಒಂಚೂರು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಯಾರು ಯೂಸ್ ಮಾಡ್ಕೊಂಡ್ರೋ ಅವ್ರ ಹೆಸರೆಲ್ಲ ಬರ್ದು, ಹಿಂಗ್ ಹಿಂಗೆ ಆಯ್ತು ಹಿಂಗ್ ಹಿಂಗೆ ಆಯ್ತಲ್ಲ ಇದೆಲ್ಲ ಬರ್ದು ನೀವು ಮಾಡ್ರಿ, ನಿಮ್ಮನ್ನ ಕೈ ಬಿಡ್ತಾರೆ.
ಹಾ ಎಸ್ ಹೌದು, ನಿಜ
ಯಾರು ಅದ್ರಾಗ ಆರೋಪ ಇರ್ತಾರೆ ಅವ್ರನ್ನ ಹಾಕೊಂತಾರೆ. ಈಗ ಆನೆಕಲ್ಲಿಂದ ನೀವು ಇಲ್ಲಿಡೋದಕ್ಕೆ ನಾವೇನಿಲ್ಲ ಇಲ್ವಾ ನಾವು ಕ್ವಶನ್ ಮಾಡ್ಬೋದು.
ನಿಜ ಅಲ್ವಾ? ಹಾ
ಬಟ್ ನಿಮ್ಗೆ ಅಲ್ಲಿಂದ ಬರೋದಕ್ಕೆ ಈ ತರ ಹೇಳ್ಕೊಟ್ಟಿದ್ದಾರು ಈಗೆಲ್ಲ ಸುಮ್ ಸುಮ್ನೆ ನಾನು ಹೇಳೋದು.
ಅಲ್ವಾ ಅಲ್ವಾ?
ಅದಕ್ಕೆ ನೀವ್ ಯಾಕೆ ಬಲಿ ಆಗ್ತೀರಾ?
chintamani ಯಾರು ಆನೆಕಲ್ಲಲ್ಲಿ, ನಮ್ಮ ಯಾರು ನಮ್ಮ ಇಂಟಿಮೇಷನ್ ಕೊಟ್ಟಿದ್ದಾರೆ.
ಹ್ಮ್ ಅಲ್ಲ, ನಿಮ್ ಮನೆಗ್ ಬಂದು ಏನ್ ಹೇಳಿದ್ರು, ನಿಮ್ ಮನೆಗ್ ಬಂದು ಯಾವ ರೀತಿ ಮಾತಾಡಿದ್ರು, ಏನೇನ್ ಬಂದು ನಿಮ್ಗೆಲ್ಲ ಮೈಂಡಲ್ಲಿ ಇರುತ್ತೆ.
ಹಾ ಹೌದು ಹೌದು, ನಿಜ ನಿಜ ನಿಜ.
ಇದೆಲ್ಲ ನೀವು ಒಂದು ಕಂಪ್ಲೀಟ್ ತರ ಬರೀರಿ.
ಹೌದಾ, ಹಂಗೆ ಬರಿಬೇಕು.
ಕಂಪ್ಲೀಟ್ ತರ ಬರೆದು ಬಿಟ್ಟು DSP ಅವ್ರಿಗೊಂದು, SP ಅವ್ರಿಗೊಂದು, DC ಅವ್ರಿಗೊಂದು, ಎಲ್ಲರಿಗೂ ನೀವು ಪೋಸ್ಟ್ ಮಾಡಿ, ಪೋಸ್ಟ್ ಮಾಡಿಬಿಡಿ.
ಹೌದು, ಎಲ್ರಿಗೂ ಒಂದು ಮಾಡ್ತೀನಿ.
ಅಕಸ್ಮಾತ್ ಏನಿದ್ರೆ ಕೇಸಲ್ಲಿ ನಾನು ಹೆಲ್ಪ್ ಮಾಡಕ್ಕೆ ಕೇಳ್ತೀನಿ.
ಹೌದು ಹೌದು.
ಆ ಥರ ಏನೇನು ಇದ್ರೆ ನಾನು ಹೆಲ್ಪ್ ಮಾಡಕ್ಕೆ ಸಾಹೇಬ್ರ ಹತ್ರ ಒಂಚೂರು ನಾನು ಡಿಸ್ಕಸ್ ಮಾಡ್ತೀನಿ. ಅದು ಯಾರು ಏನಂತ ನನಗಿನ್ನ ಸರಿ ಗೊತ್ತಿಲ್ಲ. ಕೇಸ್ ಆಗಿದೆ ಅಂತ ಗೊತ್ತಾಯ್ತು.
ನನಗೆ ಕೇಸ್ ಹೆಂಗ್ ಗೊತ್ತಾ, 11 ಪರ್ಸನ್, 5 11 ಪರ್ಸನ್ ಆಗಿದೆ.
ಹ್ಮ್ ಇಲ್ಲ ಇಲ್ಲ ಇಲ್ಲ, ಹೆಸರು ಸಮೇತ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು.
ಇಲ್ಲ, ನನ್ನ FIR ಬಂದಿದೆ, ನಿಮ್ಗೆ ಕಳಿಸ್ತೀನಿ ವಾಟ್ಸಪ್ಪಲ್ಲಿ.
ಬಂದಿದ್ಯಾ? ಸರಿ, ಇರ್ಲಿ ಇರ್ಲಿ ಇರ್ಲಿ, ತೊಂದರೆ ಇಲ್ಲ. ಅಲ್ಲಲ್ಲ
ಅಣ್ಣ, ಈಗ ನಿನ್ ತಮ್ಮನ ಅಣ್ಣ ಅಂತ ತಿಳ್ಕೊಳ್ಳಿ, ಅದನ್ನ ದಯವಿಟ್ಟು ಅದನ್ನ ಸಹಕರಿಸಿ ಕೈ ಬಿಡಿಸ್ರಿ.
ನೋಡಿ ಕೃಷ್ಣಪ್ಪಣ್ಣ, ನಾನು ಹೇಳೋದು ಒಂದೇ ಒಂದು ಮಾತು.
ನಾವು ನಿಮ್ಮ ಸಹಕಾರ ನಮ್ಮ ಯಾವ ನಮ್ಮ ಬೆಂಬಲ ನಿಮ್ ಜೊತೆಗಿರ್ತದೆ.
ಅದಕ್ಕೆ ನಿಮ್ಮನ್ನು ಯೂಸ್ ಮಾಡ್ಕೊಂಡಿದ್ದಿಲ್ಲ, ಕರೆಸಿದ್ದ್ಯಾರು? ನಿಮ್ಮನ್ನು ಯೂಸ್ ಮಾಡ್ಕೊಂಡಿದ್ದ್ಯಾರು?
ಅದೇ ಅವ್ನು ಶ್ರೀನಿವಾಸು, ನವೀನ್ ಕೃಷ್ಣ, ಆ ಟೀಮು.
ಬರೀರಿ ಅವ್ರ ಹೆಸರೆಲ್ಲ ಬರೆದು ಬಿಟ್ಟು ಕೊಡ್ರಿ ನೀವೇ ಒಂದು ಡೈರೆಕ್ಟ್ ಆಗಿ ನಮ್ಗೆಲ್ಲ ಈ ತರ ಈ ತರ ಮಿಸ್ಗೈಡ್ ಮಾಡಿದಾರೆ ಅಂತ ಹೇಳ್ಬಿಟ್ಟು.
ನಿಜ ನಿಜ ನಿಜ.
ಮತ್ತೆ ನೀವ್ಯಾಕೆ ಒಂದು ಹೋರಾಟಗಾರರು ನೀವ್ಯಾಕೆ ಇದು ಮಾಡ್ತೀರಾ? ನಿಮ್ ಫೇಸ್ಬುಕ್ ಅಲ್ಲಿ ನಾನು ಚೆಕ್ ಮಾಡಿದೆ, ಹೋರಾಟಗಾರರು ನೀವು, ನೀವ್ಯಾಕೆ ಇದಾಗ್ತೀರಾ?
ಹಾ ಹೌದಣ್ಣ.
ನೀವು ರೈಟಿಂಗ್ ಅಲ್ಲಿ ಕೊಡ್ರಿ, ನಿಮ್ ಬಾಬಾಗ್ ನಾನು ನಿಂತ್ಕೊಂತೀನಿ, ಅದೇ ಅವ್ನು ಬರ್ತಾರೆ ನಾನು ನೋಡ್ತೀನಿ.
ಹಾ ಆಯ್ತು ಸ್ವಾಮೀಜಿ,
ನಾನು ದಲಿತ ನಿಮ್ಮ ಹಿಂದೆ ಇರತ್ತೆ.
ಆಯ್ತು ಆಯ್ತು ಆಯ್ತು.
ನಾನು ಆವತ್ತು ಹೋರಾಟ ಇಷ್ಟೇ ನಂದು. ನನ್ಗೇನ್ ಗೊತ್ತಾ, ಒಬ್ಬ ನಮ್ಮ ದಲಿತ ಮುಖಂಡರು ಹೋರಾಟದಲ್ಲಿ ಇಡ್ಲಿ ಬೇಕಾದ್ರೆ ಒಪ್ಕೊಂತೀನಿ ನಾನು.
ಹ್ಮ್ ಹಾ
ಯಾರೋ ಒಬ್ಬ ನವೀನ್ ಕೃಷ್ಣ ಟ್ರಸ್ಟ್ ಓಪನ್ ಮಾಡ್ಕೊಂಡು ಇವ್ರ ಮುಖಾಂತರ ಹೋಗ್ತಾರಲ್ಲ ನಮ್ಮ ದಲಿತ ಮುಖಂಡರು.
ಅಣ್ಣಾಜಿ ಅವರು ಗೋಪಿ ಇದ್ದಾರಲ್ಲ ಅವ್ರ ಮಾವ, ಸವಲಿ ವೆಂಕಟರಮಣಪ್ಪ ಮತ್ತು ನಮ್ಮ ವಿಜಯ ನರಸಿಂಹ ಅಂತ ಹೇಳಿದೆ.
ಹಾ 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 ಹಾ
ಈಗಾಗಲೇ ಒಂದು ನಮ್ಮ ಸಂಘಟನೆಗಳು ಯಾರೋ ಒಬ್ರು ಅಂಬೇಡ್ಕರ್ ಪೂರ್ತಿ ಇಟ್ಟಿದ್ದಾರೆ, ಅವ್ರ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗಿಸಬಾರ್ದು ಅಂತ ಹೇಳ್ರಿ ಅಂತ ಹೇಳಿದ್ರೆ ಹಂಗ್ ಮಾಡಕ್ ಆಗಲ್ಲ ಅಂತಾರೆ ಇವ್ರು ಸಂಘದವರೆಲ್ಲ.
ಹಾ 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 ಯಾರು? ಹಾ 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 ಹಾ
ಅವ್ರೇನ್ ಗೊತ್ತ ಉದ್ದೇಶ, ಈ ಪುತ್ಲಿ ತೆರವು ಮಾಡ್ಬೇಕಂತೆ ಅವರು.
ಹಾ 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 ಏ ಅದೆಲ್ಲ ಒಪ್ಪೋದಿಲ್ಲ, ಅದೆಲ್ಲ ನಾನೇನು ರೆಬಲ್ ಆಗ್ತೀನಿ ಅಷ್ಟೇ. ಈಗ ಇಟ್ಟು ಬಿಡಿದ್ರೆ ಮುಗೀತು ಅಷ್ಟೇ.
ಅಲ್ಲ ಈಗ
ಇನ್ನು ಪುತ್ಲಿ ತೆಗೆಯೋದಾದ್ರೆ ದೊಡ್ಡ ಇಶ್ಯೂ ಆಗುತ್ತೆ ಸರ್, ಅದೆಲ್ಲ ಬೇಡ ಕೃಷ್ಣಪ್ಪಣ್ಣ.
ಮೊನ್ನೆ ಅವ್ರ ಹೋರಾಟ
ಬೆಂಕಿ ಬೆಂಕಿ ಆಗತ್ತೆ ಮತ್ತೆ, ಅವೆಲ್ಲ ಬೇಡ, ತೆಗಿಯೋದೇನು ಬೇಡ.
ಅದೇ ಅಲ್ಲ, ನಾವು ಮೊನ್ನೆ ಹೋರಾಟ ಅವ್ರದ್ದು ಅದೇ ಆ ಪುತ್ಲಿ ಬಿಟ್ಟು 8 ಅಡಿ ಪುತ್ಲಿ ಇಕ್ಬೇಕಂತ ಇದು ಅವ್ರು.
ಹಾ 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 ಈಗ ಅಲ್ಲಿ ಅಂಬೇಡ್ಕರ್ ಭವನ 5 ಅಡಿ 5 ಅಜ್ಜಿ ಹಾಕಿದ್ರೆ ಅದು ಅಂಬೇಡ್ಕರ್ ಭವನ ಅಣ್ಣ.
ಹಾ, ಭ್ರಮೆ ಭ್ರಮೆ ಅವ್ರಗ ಎಲ್ಲೋ ಹಾ ತೆಗಿತಾರೆ ಅಂತ ಭ್ರಮೆ.
ಹಾ
ನಾನು ಈಗ 3 ದಿನದಾಗ ಗೊತ್ತಾಯ್ತಲ್ಲ ನಮ್ಮ ಬಂಡವಾಳ
ಹ್ಮ್ ಹ್ಮ್
ತೆಗೆದಾಕ್ತಾ ಇದೀನಿ ನಾಳೆ.
ಹಾ ಹಾ ಇಲ್ಲ ಇಲ್ಲ ಇಲ್ಲ, ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ಮೇಲೆ ನೀವು ತೆಗೀರಿ, ಅಲ್ಲಿವರೆಗೂ ಬೇಡ.
ಪೇಪರ್ ಸ್ಟೇಟ್ಮೆಂಟ್ ಪೇಪರ್ ಅಲ್ವಾ?
ಕಂಪ್ಲೇಂಟ್ ಕೊಡ್ರಿ ಫಸ್ಟ್. ಈಗ ನೀವು ಯಾಕೆ ಆರೋಪಿಗಳಾಗ್ತೀರಾ? ನೀವು ಬೇಕಾದ್ರೆ ನಾನು DSP ಸಾಹೇಬ್ರು ಅದು ಯಾರಿಗೆ ಬರ್ತಾರೆ ನೋಡ್ತೀನಿ, ಅದು ನಾನು ಅವ್ರ ಹತ್ರ ಮಾತಾಡ್ತೀನಿ.
ಮಾಡೋಣ, ನಾನು ನಿಮ್ ಜೊತೆಗೆ ನಮ್ಮ ಸಂಘ ಫುಲ್ ನಿಮ್ ಜೊತೆಗಿದೆ, ನೀವು ನಮ್ ಒಟ್ಟೆ ಮಾಡೋಣ.
ನೀವು ನಿಮ್ಮ ನಂಬರ್ನ ಕಾಲ್ ಮಾಡಿ ನನಗೆ, ನಾನು ನಂಬರ್ ಫೀಡ್ ಮಾಡ್ಕೊತೀನಿ. ನೀವು ಫಸ್ಟ್ ಇದು ರಿಪೋರ್ಟ್ ಬರ್ಕೊಂಡು ನೀವು ಪೋಸ್ಟ್ ಹಾಕ್ಬಿಡ್ರಿ ಫಸ್ಟ್ ಹೇಳ್ತೀನಿ.
ರಿಜಿಸ್ಟ್ರೇಷನ್ ಮಾಡಿ ನಿಮ್ಗೆ
ರೀಚ್ ಮಾಡಿ ಮತ್ತೆ ಇದು ಮತ್ತೆ ಕೊಡ್ರಿ ನೀವೆಲ್ಲ ನೀಟಾಗಿ ಏನೇನು ನಡೆದಿದೆ, ಯಾವ ತರ ನಡೆದಿತ್ತು, ಯಾವ ತರ ನಿಮ್ಮನ್ನ ಯೂಸ್ ಮಾಡ್ಕೊಂಡ್ರೆ ಎಲ್ಲ ಬರೀರಿ. ಯಾಕಂದ್ರೆ ನೀವ್ ಯಾಕೆ ಹೋರಾಟಗಾರರು, ನೀವ್ ಯಾಕೆ ಅದರಲ್ಲಿ ಇದು ಮಾಡ್ತೀರಾ? ನಿಮ್ ಕೈ ಕಟ್ಟೆಸರು ಯಾಕೆ ಬರ್ಬೇಕು?
ನಿಜ ನಿಜ.
ಯಾಕಂದ್ರೆ ನಾನು ನಾಳೆ ದಿವಸ ಆಣೆಕಲ್ ಬರ್ಬೇಕು, ವಿಶ್ವಾಸ ಇರ್ಬೇಕು.
ಮಾಡೋಣ ನಿಜ ನಿಜ ಅಣ್ಣಾಜಿ.
ನೀವು chintamani ಬಂದ್ರೆ ವಿಶ್ವಾಸ ಇರ್ಬೇಕು. ನಮ್ಗೆ ಯಾಕೆ ಅದೆಲ್ಲ?
ಅಲ್ವಾ?
ಅದೇ ನೀವು ನೀಟಾಗಿ ರೈಟಿಂಗ್ ಅಲ್ಲಿ ಬರೀರಿ, ನಿಮ್ಮ ಹತ್ರ ಬಂದಿರೋದು ಯಾವ ತರ, ನಿಮ್ಗೆ ಏನ್ ಹೇಳ್ಕೊಟ್ರು, ಯಾರು ಏನು ಟೋಟಲ್ ಆಗಿ ಬರೀರಿ.
ನಿಜ ನಿಜ.
ಟೋಟಲ್ ಆಗಿ ಬರೆದ್ಬಿಟ್ಟು ನೀವು ಹಾಕೋದು ಹಾಕ್ಬಿಡ್ರಿ, ಮಿಕ್ಕಿದ್ ನಾನು ಮಾತಾಡ್ತೀನಿ.
ಹಾ ಸರಿನಪ್ಪ.
DSP ಅವ್ರಿಗೊಂದು ಹಾಕಿ, SP ಅವ್ರಿಗೊಂದು ಹಾಕಿ, DC ಅವ್ರಿಗೊಂದು ಹಾಕಿ, ಲೋಕಲ್ ಬರ್ತಲ್ಲ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಹಾಕಿ, ಒಂದು ಹಾಕ್ಬಿಟ್ಟು ಮಿಕ್ಕಿದ್ದು ನಾನು ಮಾತಾಡ್ತೀನಿ.
ಹ್ಮ್ ಹ್ಮ್ ಸರಿ ಆಯ್ತು ಹಂಗೆ. ಹಾ
ನೀವು ಹಾಕಿರಿ, ನೀವು ನಂಬರ್ ಕಾಲ್ ಮಾಡಿ ನಾನು ನಿಮ್ಮನ್ನು ಮಾತಾಡ್ತೀನಿ.
ಸರಿನಪ್ಪ.
ಓಕೆ ಕೃಷ್ಣಪ್ಪಣ, ಜೈ ಭೀಮ್.